ನಮಸ್ಕಾರ ಹೇಳಪ್ಪ ಫೆಬ್ರವರಿ ತಿಂಗಳಲ್ಲಿ ಬಿಕಾಸ್ ಮಾರ್ಚ್ ಫಸ್ಟ್ ವೀಕು ಒಳಗಡೆ ಕೋಡ್ ಆಫ್ ಕಾಂಡಕ್ಟ್ ಬರೋದ್ರಿಂದ ಮುಂಚಿತವಾಗಿ ಒಂದು ತಿಂಗಳು ಮುಂಚಿತವಾಗಿ ಮಂಡಿಸ್ತೀವಿ ಮಾರ್ಚ್ ನಲ್ಲಿ ಮಂಡಿಸ್ತಿದ್ದು ಫೆಬ್ರವರಿನಲ್ಲೇ ಮಂಡಿಸ್ತಾ ಇದೀವಿ ಈಗ ಯಾರು ಅಕ್ಯೂಸ್ಡ್ ಪರ್ಸನ್ಸ್ ಇದಾರೆ ಅವರೆಲ್ಲರೂ ಅರೆಸ್ಟ್ ಮಾಡಿದ್ದೀವಿ ತನಿಖೆ ನಡೀತಾ ಇದೆ ಯಾರನ್ನೂ ಕೂಡ ನಮ್ಮ ಸರ್ಕಾರದಲ್ಲಿ ಯಾರು ಕೂಡ ಕಾನೂನನ್ನ ಕೈಗೆ ತಗೊಳ್ಳಿಕ್ಕೆ ಬಿಡಲ್ಲ ಅವರು ಯಾವುದೇ ಧರ್ಮಕ್ಕೆ ಸೇರಿರ್ಬೋದು ಯಾವುದೇ ಜಾತಿಗೆ ಸೇರಿರ್ಬೋದು ಕಾನೂನನ್ನು ಯಾರೂ ಕೂಡ ಕೈಗೆ ತಗೊಳಗಿಲ್ಲ ಕಾನೂನು ರೀತಿಯ ಕ್ರಮ ಜರುಗಿಸ್ತಕ್ಕಂಥ ಕೆಲಸವನ್ನ ಮಾಡ್ತೀವಿ ಆದರೆ ಸಿದ್ದರಾಮಯ್ಯ ಆಗಲಿ ಸರ್ಕಾರ ಆಗಲಿ ಯಾರಾದರೂ ಇದುವರೆಗೆ ನೈತಿಕ ಪೊಲೀಸ್ ಕರಿಯ ಬಗ್ಗೆ ಬಾಕಿ ಕಡೆ ಮಾತಾಡ್ತೀವಿ ಮಾತಾಡ್ತಾ ಇಲ್ಲ ಅಂತ ಯಾರಪ್ಪ ಏನು ಮಾತಾಡಿದ್ರು ಮಾತ್ರ ಕ್ರಮನ ಮಾತಾಡದೇನೆ ಮಾಡದ ಕ್ರಮ ತಗೊಳಕ್ಕಾಗಲ್ವಾ ಈಗ ನಾನು ಮೊದ್ಲು ಮೊದಲಿಂದ ಹೇಳ್ತಾ ಇದ್ದೀನಿ ಈಗಲೂ ಹೇಳ್ತೀನಿ ಈ ಕೇಸ್ನಲ್ಲೂ ಕೂಡ ಯಾರೇ ಕಾನೂನು ತಗೊಂಡ್ ಕೈಗೆ ತಗೊಂಡಿದ್ರು ಕೂಡ ಅವರಿಗೆ ಶಿಕ್ಷೆಯನ್ನು ಕೊಡಲಿಕ್ಕೆ ಪ್ರಯತ್ನ ಮಾಡ್ತೀನಿ ಶಿಕ್ಷೆ ಕೊಡಿಸ್ಲಿಕ್ಕೆ ಪ್ರಯತ್ನ ಯಾರನ್ನು ಕೂಡ ಇದರಲ್ಲಿ ಸ್ಪೇರ್ ಮಾಡತಕ್ಕಂತ ಪ್ರಶ್ನೆ ಇಲ್ಲವೇ ಇಲ್ಲ ಪರಿಹಾರ ಈಗ ತಾನೇ ಅರ್ಜಿ ಕೊಟ್ಟಿದ್ದಾರೆ ನಾನು ಕನ್ಸಿಡರ್

ಪ್ರಾಥಮಿಕ ವರದಿ ಬರಲಿ ಬಂದ್ಮೇಲೆ ತೀರ್ಮಾನ ಮಾಡ್ತಾರೆ ಬೊಮ್ಮಾಯಿ ಅವ್ರು ಹೇಳಿದ್ರು ಅಂತ ಮಾಡಲ್ಲ ಅಗತ್ಯ ಯಾರನ್ನು ಮುಚ್ಚಾಕ ಪ್ರಶ್ನೆನೇ ಇಲ್ಲ ಯಾರಿಗೂ ಮುಚ್ಚಾಕ ಪ್ರಶ್ನೆನೇ ಇಲ್ಲ ಯಾರು ತಪ್ಪು ಮಾಡಿದ್ದಾರೆ ಅವರಿಗೆ ಕಠಿಣವಾದಂತ ಕ್ರಮಗಳನ್ನು ತಗೊಳ್ತೀವಿ ಒಬ್ರು ಮಾತಾಡ್ರಿ ಈ ಕೊಟ್ಟಿದ್ದಾರೆ ಅರ್ಜಿನ ಅತ್ಯಾಚಾರ ಆಗೋ ಒಳಗಾದ ನಮ್ಮ ಸಹೋದರಿಗೆ ನ್ಯಾಯ ಆಗೋ ಪರಿಹಾರಕ್ಕಾಗಿ ಅಂತ ಕೊಟ್ಟಿದ್ದಾರೆ ಸರ್ಕಾರ ಇದನ್ನ ಪರಿಶೀಲನೆ ಮಾಡಿ ಸೂಕ್ತ ಕ್ರಮ ಕರ್ಮ ತಗದಾರ ಹತಾವಂಟ್ಮುರಿ ಪ್ರಕರಣದಲ್ಲಿ ಶೀಘ್ರವೇ ಹೋದ್ರೆ ಗೃಹ ಮಂತ್ರಿಗಳು ಹೋದರು ಎಲ್ಲರೂ ಹೋದ್ರೆ ಇಲ್ಲಿ ಹತಾವಂಟ್ಮರಿ ಪ್ರಕರಣ ಅಲ್ಲಿ ಹೇಳಪ್ಪ ಇಲ್ಲಿ ಅಲ್ಲಿ ಓಮ್ ಮಿನಿಸ್ಟ್ರಿದ್ದರು ಹೋಗಿದ್ದು ಬರ್ರಿ ನೋಡ್ಕ ಬರ್ರಿ ಅಂತ ಹೇಳ್ಕ್ ನಾನೇ ಕಳಿಸಿದೆ ಇಲ್ಲಿ ಓಮ್ ಮಿನಿಸ್ಟ್ರ್ ಇರಲಿಲ್ಲ ಶಿವಣ್ಣ ಹೋಗಿದ್ದು ಬಂದಿದ್ದಾರೆ ಅಲ್ಲಿಗೆ ಶಿವಣ್ಣ ಕೇಂದ್ರದ ಹೇಳಪ್ಪ ಇಲ್ಲಿ ನಮ್ಮ ಶಿವಣ್ಣ ಎಕ್ಸ್ ಮಿನಿಸ್ಟರ್ ಅಲ್ವಾ ಜವಾಬ್ದಾರಿ ಅವರಿಗೆ ಟೈಮಿಂಗಲ್ಲೇ ಹೋಗಿದ್ದ ಹೋಗಿ ಬಂದಿದ್ದಾರೆ ಸಿ ಎಲ್ಲಿಗಿಂತ ಮುಖ್ಯವಾಗಿ ಹೋಗಿ ಬರೋದು ಸಾಂತ್ವನ ಹೇಳೋದು ಒಂದು ಭಾಗ ಎರಡನೇದು ಕಾನೂನು ರೀತಿಯ ಕ್ರಮ ತಗೊಳ್ತಕ್ಕಂಥದ್ದು ಎರಡನೇ ಪಾಸ್ ಸರ್ ಪ್ರಮುಖವಾಗಿ ಇಲ್ಲಿ ಗಮನಿಸಬೇಕಾಗಿರೋದು ಏನಂದ್ರೆ ಸಂತ್ರಸ್ಥಗೆ ಇದು ಚಿಕಿತ್ಸೆ ಕೊಟ್ಟಿಲ್ಲ ಆರೋಪಿಗಳಿಗೆ ಚಿಕಿತ್ಸೆ ಕೊಡ್ತಾ ಇದ್ದಾರೆ ಪೊಲೀಸ್ ಪೊಲೀತ್ರೋ ಏನು ಸರ್ ಇದು ಮನೆ ಹೋಗಿ ಹೇ ಹೋಗಿ ಬಿಟ್ ಬರ್ತಾರೆ ಅಷ್ಟು ಕಾಮನ್ ಸಿಂಪ್ಸ್ ಅಂತಾ ಹೌದಾ ನೋಡ್ತೀನಿ ನಾನು ವಿಚಾರ ಮಾಡ್ತೀನಿ ಈಗ 7 ಜನ ಜೊತೆ ಮಾತಾಡಿ ಐ ವಿಲ್ ಟೇಕ್ ದಿಸ್ ಕರೆಕ್ಟಿವ್ ಮೆಜರ್ಸ್ ಅವರು ಇಲ್ಲಿ ಹೇಳೋದ್ರ ಬದಲು ನಾವು ಇಲ್ಲಿ ಪ್ರಾರಂಭ ಮಾಡಿದ್ದೀವಿ ಎರಡು ಸಾವಿರ ರೂಪಾಯಿ ಕೊಡಕ್ಕೆ ಸರ್ಕಾರದ ದುಡ್ಡಿನಿಂದ ಸಾಲಲ್ಲ ಅಂತ ಗೊತ್ತೇಯಾ ತಾತ್ಕಾಲಿಕವಾಗಿ ಕೊಡ್ತಾ ಇರೋದು ಇದು ಮತ್ತೆ ಮತ್ತೆ ಕೇಂದ್ರ ಸರ್ಕಾರದಿಂದ ಬರಬೇಕಲ್ಲ ನಮಗೆ ಅವ ಮತ್ತೆ ಕೊಡ್ತೀವಿ ಪ್ರೋಶಿ ಅವರು ಎಷ್ಟು ಕೊಡಬೇಕು ಅಂತ ಕಾನೂನು ಪ್ರಕಾರ ಎಷ್ಟು ಕೊಡ್ಬೇಕಾಗತ್ತೆ ಎನ್ ಆರ್ ಎಫ್ ಪ್ರಕಾರ ಎಷ್ಟು ಕೊಡಬೇಕಾಗುತ್ತೆ ಅಷ್ಟು ಕೊಡ್ತೀವಿ ಸರ್ ಪ್ರಹ್ಲಾದ್ ಜೋಶಿ ಅವರು ಅನಂತಕುಮಾರ್ ಹೆಗಡೆ ಅವ್ರ ಹೇಳಿಕೆಯನ್ನ ಸಮರ್ಥಿಸಿಕೊಂಡಿದ್ದಾರೆ ಏಕವಚನದಲ್ಲಿ ಮಾತಾಡ ಮೊದಲು ಕಲಿಸಿದ್ದೆ ಸಿದ್ದರಾಮಯ್ಯನವರು ಹಾಗಾಗಿ ಮಾತಾಡ್ತಾರೆ ಈ ಅರ್ಥದಲ್ಲಿ ಮಾತಾಡಿದಾರೆ ಏನ್ ಹೇಳಿ ನೀವೇ ಕಲ್ಸಿರೋದಂತೆ ಏಕವಚನದಲ್ಲಿ ಮಾತಾಡೋದು ನೀವೇ ಕಲಿಸಿರೋದಂತ ಅವರು ಆರೋಪ ಮಾಡ್ತಾರೆ ರಾಜಕೀಯವಾಗಿ ಆರೋಪ ಮಾಡ್ತಾರೆ ಯಾಕಂತಂದರೆ ಕುಮಾರ್ ಹೆಗ್ಡೆ ಅವರು ಇದ್ದಾರಲ್ಲ ಅವರು ಯುವತ್ತಿನವ್ರಿಗೆ ನಾಪತ್ತೆಯಾಗಿದ್ದರು ಇದಕ್ಕಿದೆಲ್ಲ ಚುನಾವಣೆ ಬಂದ ಮೇಲೆ ಕಾಣಿಸ್ಕೊಂಡಿದ್ದಾರೆ ಕಾಣಿಸ್ಕೊಂಡು ಒಂದು ಸ್ಟೇಟ್ಮೆಂಟ್ ಕೊಟ್ಟಿದ್ದಾರೆ ಅವ್ರು ಏನಾದ್ರು ಮಾಡಿದ್ದಾರೆ ಕ್ಷೇತ್ರಕ್ಕೆ ಎಂ ಪಿ ಆಗಿ ಮಾಜಿ ಮಂತ್ರಿಯಾಗಿ ಏನಾದ್ರು ಮಾಡಿದ್ದಾರೆ ಯುವತ್ತಿನವ್ರಿಗೆ ಯಾರು ಬಡವರು ಕಷ್ಟ ಕೇಳಿದಾರ ಕೇಳಿದ್ದಾರೆ ಇವನು ನಮ್ಮ ಯಾರೋ ಇವರು ಪ್ರಹ್ಲಾದ್ ಅವರು ಅವ್ರನ್ನ ಮಾಡ್ಕೊಂಡ್ರೆ ಇವ್ರಿಗೂ ಸಂಸ್ಕೃತಿ ಇಲ್ಲ ಅಂತ ಆಗುತ್ತೆ ಅಷ್ಟೇ ಸಂಸ್ಕೃತಿ ಅಂದ್ರೆ ಏನು ಮನುಷ್ಯತ್ವ ಅಂತ ಗೊತ್ತಾಯ್ತಾ ಸಂಸ್ಕೃತಿ ಅನ್ನೋದು ಮನುಷ್ಯತ್ವ ಮನುಷ್ಯತ್ವ ಇರಬೇಕು ಮೊದಲು ನೋಡಿ ಹೆಚ್ಚಿನ ವೀಡಿಯೋಗಳಿಗೆ ಪ್ರತಿಧ್ವನಿ ಯೂಟ್ಯೂಬ್ ಚಾನೆಲ್ ಸಬ್ಸ್ಕ್ರೈಬ್ ಮಾಡಿ ಬೆಲ್ ಐಕಾನ್ ಕ್ಲಿಕ್ ಮಾಡಿ